ವೇಷ ತಾಳೆ ಹೋಗ್ಬೇಕಿ ಮನಿಗೆ ತಾಳಕಿ ಮನಿಗಾದ ಒಂದ್ ಚರಿಗೆ ನೀರ್ ಬೇಡದ ನೀರಿನ ಚರ್ಗಿ ತಗೊಂಡು ಬಂದ ನೀರಿನ ಚರಿಗೆ ಕೊಡಬೇಕಾದ್ರೆ ಚರ್ಗೆ ಅಟ್ ಹಿಡಿಯಲಿಲ್ಲ ಗಸಕ್ಕನಕಿ ಕೈ ಮುಟ್ಟಿ ಬಿಟ್ಟ ಗಸಕನೆ ಮುಟ್ಟಿದಿಲ್ಲ ಕೈ ಇವೇನ್ ವರ ಪಡೆದಿದ್ದ ಗಾಂಡ ಏನಂತ ಹೊರ ಪೂರ್ಷಿ ಹೆಂಡತಿ ಕೈ ಮುಟ್ಟಿದ್ರೆ ನಾನು ಮರಬೇಕು ಇವ್ ವರ ಪಡೆದಿದ್ದ ಚೆರಗಿ ಮುಟ್ಟದ್ ಬಿಟ್ಟು ಕೈ ಮುಟ್ಟಿದ ದೇವಲೋಕದಾಗ ಒಂದ ಯಾವ ಜೊಲಿಂದ ಸೂರ್ನ ಮರನಾಪಟ ನಾಟಿ ವಿಷ್ಣು ನನ್ನ ಲಕ್ಷ್ಮೀ ತುರಬ ಚೌರಿಯಾಗಿ ಉಳ್ದದ ಜಗದಾಗ ನೀನು ಕೇಳಿದ ಪ್ರಶ್ನೆದ ಉತ್ತರ ಬಿಡುಗಡೆ ಆತೋ ಎದುರಾಗ ಏದೋ ಹೊಲದ ತುಳಸಿ ಲಗ್ನ ಎಟ್ಟ ಆಗ್ಯಾವಂತಿ ನನಗ ಏ ಅಂಕಿ ಸಮೇತ ತಗದ ಕೊಡವೆ ನಿನ್ನ ಕೈಯಾಗ ಪಕ್ಕ ಬರ್ಕೊಂಡಿಟ್ಕೋ ತಮ್ಮ ಬರ್ತದ ಮುಂದಿನ ಊರ ಆಗೇ ಆಗೇ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಲಗ್ನ ಆದ ಇಲ್ಲಿ ತನಕ ಆಗ್ಯಾವ ವಿದ್ರಾಂಗ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತ ಹಿಂಗ ಬರದ ಎಟ್ಟರ ವಿಷ್ಣು ಪುರಾಣದೊಳಗೆ ಏ ವರಸಕ್ಕೊಮ್ಮೆ ತುಳಸಿ ಲಗ್ನ ಯಾಕ ಆಗ್ತೈತಿ ಅಂದೇ ನಾನಾಗ ಏ ಅದರ ಮರ್ಮ ಬ್ಯಾರೆ ಐತಿ ತಿಳಿಸುವೇನಿಗ ನಮ್ಮ ಕಲಿಯುಗದೊಳಗ ಬಂದ ತುಳಸಿ ಆಗ್ಯಾಳಿದ್ರಾಗೆ ಆಗ ಇದರಕ್ಕೆ ಮೊದಲಿನ ಜನ್ಮದೊಳಗೆ ತುಳಸಿ ಈಕೆ ಎದ್ದೇ ಈಕೆ ಮೊದಲಿನ ಜನ್ಮದೊಳಗ ವೃಂದ ಆವಾಗ ವೃಂದ ಅಂತ ಹೆಸರು ಎತ್ತು ತಮ್ಮ ಮೊದಲ ಈಕೆಗ ಹೆಸರ ಜೋಲಿಂದ ಸೂರ ಇತ್ತು ಆವಾಗ ಏವ್ರಂದನ ಗಂಡ ಜೋಲಿಂದ ಸೂರ ದೈತ್ಯ ಲಗ್ನ ಮಾಡಿದಾಗ ಏ ಜೊಲಿಂದ ಸೂರ ವರ ಪಡೆದ ಕೇಳ್ರಿ ಹೆಂಗ ವರ ಪುರುಷ ಹೋಗಿ ನನ್ನ ಹೆಣ್ತಿ ಕೈಯ ಹಿಡದಾಗ ಹೋಗಿ ನನ್ನ ಹೆಂಡತಿ ಕೈ ಮುಟ್ಟಿದಾರ ಏನಾದ್ರೆ ಏನ್ ನನ್ನ ಮರಣ ಆಗ್ಬೇಕಂತ ವರ ಪಡೆದಾಗ ಇವನಲ್ಲಿ ಒಂದ ಹೆಮ್ಮೆ ಇತ್ತು ಎಪ್ಪ ಕೇಳಿ ಆವಾಗ ನನ್ನ ಹೆಣ್ತಿದ್ರೆ ಯಾರು ಮುಟ್ಟುವುದಿಲ್ಲ ಅಂದು ಆವಾಗ ಕೆಟ್ಟ ತಿಳದ ಜೊಲಿಂದ ಸೂರ ಯುದ್ಧ ಮಾತ್ರ ಮಾಡೋಕದೊಳಗ ಯುದ್ಧ ಮಾಡು ಘಳಿಗೆ ಬಾಳ ಕಾಗಳೆ ಮಾತ್ರ ನಡೆಸಿದ್ದಪ್ಪ ಮೂರು ಲೋಕದಾಗ ಆಗ ಕಾಗಳೆ ಬಾಳ ಮಾಡ್ಲ ಕತ್ತ ದೇವತರಿಗೆ ಚಿಂತಿ ಬೇತ ಇವ ಸಾಯೋದೆಲ್ಲ ಅನ್ನೋದು ಸುದ್ದಿ ಕೇಳ್ರಿ ಆವಾಗ ಆ ವಿಷ್ಣು ದೇವ್ಗ ತಿಳದ ಬಂಧಿತ ಆಗಿನ ಗಳಿಗ ಇವನ ಹ್ಯಾತಿ ಪತಿ ವ್ರತ ಹೆಣ್ಮಗಳ ಇದ್ರಾಗ ಏ ಮತ್ತೊಂದ ಗಂಡ ಮಕ್ಕಳ ಕಣ್ಣ ಎತ್ತಿ ನೋಡುವುದೇ ಅಲ್ಲ ಅಕ್ಕಿ ಯಾರಿಗೆ ಕೇಳು ಹೆಣಮಗಳಲ್ಲ ಅಂದು ಆವ ಒಟ್ಟೆ ಗಂಡನ ರೂಪ ತಾಳಿ ಹೋಗಬೇಕಂದೋ ಮನಿಯಾಗೇ ಆಗೇ ಚಂದನ ಗಾಂಡ ಜ್ವಲಿಂದ ಸುರ್ಣ ವೇಷಿತಾಳಿ ವಿಷ್ಣು ನೀತ ಆಕೆ ಗಂಡನ ವೇಷ್ಯ ತೊಟ್ಟ ವಾದೋ ಆಕೆಯ ಮನಿಯಾಗ ಒಂದ ಚೆರಿಗಿ ನೀರ ಬೇಡ ತಾನ ಕೇಳಿ ವೃಂದಾಗ ತುಂಬಿಕೊಂಡು ಬಂದಳ ಕೊಡಬೇಕಂತ ಗಂಡನ ಕೈಯಾಗ ಏ ಇವ ಗಂಡ ಎದ್ದಿಲ್ಲ ಗಂಡನ ವೇಷ ತೊಟ್ಟಿದ ವೇಷ ಏ ನೀರ ಕೂಡ ಚರ್ಗಿಯ ಅಟ್ಟ ಹಿಡಿದಿಲ್ಲವಾಗ ಆ ಚರ್ಗಿ ಕಿತ್ತ ಮೊದಲು ಆಕೆಯ ಕೈಯ ಹಿಡದಾಗ ಹಿಡಿದಾಗ ಆಕೆಯ ಕೈಯ ಹಿಡಿದ ಬಳಕ ಆಕೆಯ ಗಂಡನ ಮರಣ ಆಯ್ತು ಏ ಜ್ವಲಿಂದ ಸೂರ ತೀರಿ ವಾದ ದೇವ ಲೋಕದಾಗ ಗಂಡ ಸತ್ತ ನಂಬುದೇ ವೃಂದಾಗ ಹಿಡದಳ ನೀತಿರುವಂತ ವಿಷ್ಣು ದೇವಾಗ ಏ ನನ್ನ ಗಂಡನ ವೇಶ ತಾಳಿ ನನಗ ರಂಡಿ ತಾನ ತಾಂದಿ. ಏ ನಿನ್ನಿಂದ ರಂಡಿ ತಾನ ಬಂದದಂದ್ರ ನಾನಗ ನೀನು ಕರಿ ಕಲ್ಲಾಗಿ ಬೆಳ್ಳ ಶ್ರಾಪ ಆಗಿ ಆಗಿ ಆಗ ಸ್ವತಃ ವಿಷ್ಣು ಕೂತ ಒಂದ ಮ್ಯಾಲ ಹೇಳುವ ತಾಯಿ ನಾನಿಂದ ನಿನಗ ರಂಡಿ ತಾನ ಯನ್ನ ನಾನೇ ಕೊತ್ತ ಮುತ್ತ ತಾನ ಕೊಡ್ತಿ ನಿನಗ ಕಲಿಯುಗದೊಳಗ ತುಳಸಿಯಾಗಿ ಹುಟ್ಟಿ ಬಂದ ಮ್ಯಾಗ ಏ ಕಲಿಯುಗದೊಳಗ ಹೋಗಿ ನೀನು ತುಳಸಿಯಾಗಿ ಹುಟ್ಟಿ ಬಾ ತುಳಸಿ ಕಟ್ಟಿಯಾಗಿ ಬರ್ತ ನಂದು ಆಗಿನ ಗಳಿಗೆ ಮೊದಲ ತುಳಸಿ ಲಗ್ನ ಆಗಬೇಕಪ್ಪ ಭೂಮಿ ತೆಲಿಮ್ಯಾಗ ಅದಕ್ಕೆ ಏನ್ ಹೇಳ್ತಾರ ತಮ್ಮ ಹೇಳದ ಮತ್ತೇನ ಹೇಳ್ತಾರವ ಹುಚ್ಚಿ ಬಿತ್ರಿಪ ಯಾವ ಅವ್ರಂದ ಜೊಲಿಂದ ಸುರ ಹೌದೇವ ಸ್ವತಃ ನಿನ್ನ ಕಪಟ ನಾಟಿ ವಿಷ್ಣು ಅವ್ ಹೊರ ಪಡೆದಿದ್ದ ಪರ ಪುರುಷನ ಹೆಣತಿ ಕೈ ಮುಟ್ಟಿದರ ಬರೇ ನನ್ನ ಮರಣ ಆಗ್ಬೇಕು ಹೌದಿಲ್ಲ ಪರಪುರುಷನ ಕಣ್ಣೆತ್ತಿ ನನ್ನ ಹೆಂಡತಿ ನೋಡಂಗಿಲ್ಲ ಪರಪುರುಷ ನನ್ನ ಹೆಣತಿ ಕೈ ಮುಟ್ಟಂಗಿಲ್ಲ ನನ್ನ ಮರಣ ಆಗಂಗಿಲ್ಲ ಜೊಲಿಂದಾಸು ಸೊಕ್ಕಲಿ ತಿರುಗಿ ದೇವಲೋಕದಾಗ ಯಜ್ಞ ಅಗಾದಿಗಳ ಮಾಡಿ ಕೊಡ್ಲಿಲ್ಲ ಕಾಗಾಳಿ ಬಹಳ ನಡೆಸಿದಾಗ ಅವಾಗ ಅವಾಗ ವಿಷ್ಣು ಚಿಂತಿ ಮೆತ್ತದ ಬಿದ್ದು ಅಂದ ಇಕ್ಕಿರೇ ಮತ್ತವ್ರನ್ನ ಕಣ್ಣೆತ್ತಿ ನೋಡಕ್ಕೆಲ್ಲ ಇವ್ರೆ ಮಗ ಕಾಗಾಳಿ ಮಾಡ್ಲತ್ತೇನು ಗಪ್ ಕುಂಡ್ರು ಅಲ್ಲ ಹೌದು ಸಾಧು ಋಷಿ ಮುನಿಗಳಿಗೆ ಗಪ್ ಕುಂಡ್ರವಾಳ ಕಾಗಾಡಿ ನಡ್ಸ್ಲತ್ತೇನಂದ್ರಹ ನಾನ ಸೂರ್ನ ವೇಷ ತಾಳೆ ಹೋಗ್ಬೇಕಿ ಮನಿಗೆ ಅಂದ ಹೌದ ಜ್ವಲಿಂದಾಸೂರ್ನ ವೇಷ್ಯ ತಾಳಕಿ ಮನಿಗೆ ಹೋದ ಒಂದ್ ಚರ್ಗೆ ನೀರ್ ಬೇಡದಿ ಮುಂದ ನೀರಿನ ಚರಿಗೆ ತಗೊಂಡ್ ಬಂದ್ ರಂಧಾ ದೇವಿ ನೀರಿನ ಚರಿಗೆ ಕೊಡಬೇಕಾದ್ರ ಚರ್ಗಿ ಗಸಕನ ಗಸಕನಕಿ ಕೈ ಮುಟ್ಟಿ ಬಿಟ್ಟ ಗಸಕನೇ ಮುಟ್ಟಿದಿಲ್ಲ ಕೈಯ ಇವೇನು ವರ ಪಡೆದಿದ್ದ ಗಾಂಡ ಏನಂತ ಹೊರ ಪೂರ್ಷಿ ನಾನೇ ಕೈ ಮುಟ್ಟಿದ್ರ ನಾನು ಮರಣ ಆಗ್ಬೇಕು ಇವ್ ವರ ಪಡೆದಿದ್ದ ಹೌದ್ ಹೌದಿಲ್ಲ ಚೆರಗಿ ಮುಟ್ಟದ ಬಿಟ್ಟು ಕೈ ಮುಟ್ಟಿದ ದೇವಲೋಕದಾಗ ಒಂದ್ ಯಾವ ಜ್ವಲಿಂದ ಸೂರ್ನ ಮರದ ಬತ್ತಿಗೆ ಕಪಟನಾಟಿ ವಿಷ್ಣು ಅಲ್ಲೋ ಅಲೋ ನನ್ನ ಗಾಂಡ್ ನನ್ನ ಗಾಂಡನ ಕೊಂದಗಿಸ ನನಗೆ ನೀ ರಂಡಿತ್ತನ ತಂದಿ ಅಂದ್ರೆ ಕರಿ ಕಲ್ಲಾಗಿ ಬೀಳತ್ತು ಸ್ರಾಪ ಕೊಟ್ಟಳು ಕಲ್ಲಾಗಿ ಬೀಳತ್ತ ಸ್ರಾಪ್ ಕೊಟ್ಟಾಗ ಅಲ್ಲಿ ಒಂದು ಒಂದ್ ದಗದಾಯ್ ಜವಾ ಸ್ವತಃ ವಿಷ್ಣು ಒಂದ್ ಮಾತ ಏನಂತ ಪತಿ ವ್ರತ ಧರ್ಮದ ಹೆಣ್ಮಗಳದೀನಿ ಅಂದ ಮಾತು ನನಗೆ ಹುಸಿ ಹೋಗಂಗಿಲ್ಲ ನಾ ಕಲ್ಲಾಗಿ ಕರಿ ಐತಿ ಹೌದಲ್ಲ ಆದ್ರ ಏನಾಯ್ತು ನೋಡುವ ನನ್ನಿಂದ ನಿನಗ ರಾಣಿ ತಾನಂದತಿ ಅಂದ್ರ ಹೊಳ್ಳಿ ನನ್ನಿಂದ ನಿನಗ ಮುತ್ತೋ ತನ ಅಂತ ಹೇಳಿ ಒಂದ್ ದಗದ ಮಾಡಿದ ವಿಷ್ಣು ಏನ್ ಮಾಡಿದೆ ಇವ ಇಲ್ಲಿ ನೀವು ಅಂದಾದೀ ಕಲಿಯುಗದ್ ತುಳಸಿಯಾಗಿ ಹುಟ್ಟಿ ಬಾ ತುಳಸಿ ಕಟ್ಟಿಯಾಗಿ ನಾ ಜನ್ಮ ಹೌದು ಮೊದಲ ತುಳಸಿಗೆ ಲಗ್ನ ಆಮ್ಯಾಗ ನರಮಾನವ್ರ ಲಗ್ನ ಇದಿನಗ ಮುತ್ತೋ ತನ ಬರಬೇಕು ಹಿಂದಾಗಡೆ ಈ ನರಮಾನವ್ರಿಗೆ ಅನವ್ರಿಗೆ ಮುತ್ತೋತ್ನ ಬರಬೇಕಂತ ಹೇಳಿ ಮಾತು ಕೊಟ್ಟು ಹೊರಗ ಬಂದ ಹೌದು ಹೌದು ಅದಕ್ಕೆ ನೋಡ್ರಿ ಈಗ ಸದ್ದಕ್ಕ ಲಗ್ನ ಇಟ್ಕೋಬೇಕಾದ್ರೆ ತುಳಸಿ ಲಗ್ನ ಆಗಲಿ ಹೇಳಿ ಇಟ್ಕೋತಿ ಓದ್ತಾರ ಖರೀ ಅದರ ಸಂಬಂಧ ಮಾಡ್ತಾರ ನೋಡ್ರಿ ತುಳಸಿ ಲಗ್ನ ಹೌದೌದು ತುಳಸಿ ಲಗ್ನ ಆದ ಬಳಕ ಇಟ್ಕೋತಾರ ಅಂದ್ರೆ ಅಲ್ಲಿ ಮತ್ತದಾಗ ನಿಮ್ಮ ಅಪ್ಪ ತಪ್ಪ್ಯನು ವಚನ ಪ್ರಕಾರ ನಡಿಬೇಕಾಗೈತಿ ನಡೀಲಿ ನೀಳಗಿನ ಕಟ್ಟಿ ಕೂತದಿ ನಿನ್ನ ಮೇಲೆ ತುಳಸಿಯಾಗಿ ಹಾಕಿ ಹೌದು ಹೌದ್ ಅದಕ್ಕ ಈಗ ಏನಾಗೈತ್ರಿಪ್ಪ ಏನಾಗಿದ್ರಿ ಮುಂದೆ ಇದ್ರೊಳಗ ಒಂದು ಪ್ರಶ್ನೆ ನಾನು ಐತಿರಿ ನಿಮ್ದು ಹೇಳ್ರಿ ಸಾವ್ ಕೊಟ್ಟಳು ಕರಿ ಕಲ್ಲಾಗಿ ಬೀಳತ್ ಹೇಳಿ ಹೌದು ಕಲ್ಲಾಗಿ ಬಿದ್ದಲ್ಲ ವಿಷ್ಣು ಮುಂದೆ ಕಲ್ಲಾಗಿ ಬಿದ್ದ ಕಲ್ಲಾಗಿ ಬೀಳಬೇಕಾದ್ರ ಕಲ್ಲಾಗಿ ಬಿದ್ದಾವ್ ಎಬಿಸಿದ ಅವ್ರ ಯಾರ ಅವ್ರ ವಿಷಯ ಹೌದಲ್ಲ ಕಲ್ಲಾಗಿ ಅವ್ ಬಿದ್ದಾನ ಕಲ್ಲಾಗಿ ಅವ್ನು ಬಿದ್ದಾನು ಕಲ್ಲಾಗಿ ಬಿದ್ದಾವೆ ಯಾರ ಹೆಸ್ರ ಹೆಸರಿನಾತಾನೋ ಇಟ್ಕೊಂಡು ಹೋಗ್ತಾನ ತಿಳಿದಿಲ್ಲ ಅದಕ್ಕ ಹೌದ್ ಹೌದು ಮತ್ತೆ ಈಗೇನು ಹೇಳಿ ಅಪ್ಪ ಬಾಳ ದೊಡ್ಡವ ಅಪ್ಪ ದೊಡ್ಡವ ಹ ಅಪ್ಪ ಅಪ್ಪ ಬಾಳ ದೊಡ್ಡ ಹೆಚ್ಚಿನ ಹೇಳೋ ಮತ್ ಒಳಗ ಬಂದ ಚೇಳತ್ತ ಹೊಗ್ಸ ನೋಡ ಹೇಳ್ತ ನೋಡುವ ತಯ್ಯ ಚೇಳಿನ ಸುದ್ದಿ ನಡೀಲಿ